ಓಂ ನಮೋ ವೆಂಕಟೇಶಾಯ. ಈ ವಿಡಿಯೋದಲ್ಲಿ ನಿಮಗೆ ಇವತ್ತು ಡಿಸೆಂಬರ್ ತಿಂಗಳ ತಿರುಪತಿ ಸೇವೆಗಳ ಬಗ್ಗೆ ತಿಳಿಸ್ಕೊಡ್ತೇನೆ. ನಮ್ಮ ಚಾನಲ್ನ ಇದುವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಮಗೆ ಇನ್ನಷ್ಟು ಸೇವೆಗಳ ಬಗ್ಗೆ ತಿಳಿಸ್ಲಿಕ್ಕೆ ಪ್ರೋತ್ಸಾಹ ದೊರೆಯುತ್ತೆ. ನೀವು ನಿಮ್ಮ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಮೂಲಕ ttddevasthanams.ap.gov.inಗೆ ಹೋದರೆ ನಿಮಗೆ ಹೋಮ್ ಪೇಜ್ ಈ ಥರ ಓಪನ್ ಆಗುತ್ತೆ. ಇದರಲ್ಲಿ ಆನ್ಲೈನ್ ಸರ್ವಿಸಸ್ಗೆ ಹೋದರೆ ನೀವು ಯಾವ ಸೇವೆಗೆ ಅಥವಾ ಸ್ಪೆಷಲ್ ದರ್ಶನಕ್ಕೆ ಅಥವಾ ಅಕಾಮಿಡೇಷನ್ಗೆ ಬುಕ್ ಮಾಡಬೇಕಂದ್ರೆ ನೋಡಿ, ಇಲ್ಲಿ ನಿಮಗೆ ಎಲ್ಲ ರೀತಿಯ ಆಪ್ಷನ್ಸು ಸಿಗುತ್ತೆ. ಮತ್ತು ಇನ್ನೂ ಸ್ಕ್ರೋಲ್ ಮಾಡಿದ್ರೆ ಕೆಳಗಡೆ ಇಲ್ಲಿ ಕೂಡ ನಿಮಗೆ ಅದಕ್ಕೆ ಆಪ್ಷನ್ಸ್ ದೊರೆಯುತ್ತೆ. ಇವತ್ತು ನಾನು ತಿರುಮಲದ ವಿವಿಧ ಡಿಸೆಂಬರ್ ತಿಂಗಳ ಸೇವೆಗಳ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅಂಗಪ್ರದಕ್ಷಿಣಾ ಸೇವಾ tickets, electronic dip registration for Tirupati urban and rural ಅವರಿಗೆ ಮಾತ್ರನೇ 21/9/2024ರಂದು ನಿಮಗೆ 10 ಗಂಟೆಯಿಂದ 4 ಗಂಟೆವರೆಗೆ ನೀವು ಬುಕ್ ಮಾಡ್ಕೊಬೋದು. ಮತ್ತು ನಾನು ಈಗಾಗಲೇ ನಿನ್ನೆ ತಿಳಿಸ್ಕೊಟ್ಟಿರೋ ಥರ ಶ್ರೀವಾರಿ ಅರ್ಜಿತಾ ಸೇವಾ ಎಲೆಕ್ಟ್ರಾನಿಕ್ ಡಿಪ್ ರಿಜಿಸ್ಟ್ರೇಷನ್ 18/9/2024 ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಗಿದೆ. ಮತ್ತು ಅದರದ್ದು ಎಂಡ್ ಬಂದು 20ನೇ ತಾರೀಕು 9ನೇ ತಿಂಗಳು 20ನೇ ತಾರೀಕಿಗೆ ಎಂಡ್ ಆಗುತ್ತೆ. 10 ಗಂಟೆಗೆ, ಬೆಳಗ್ಗೆ 10 ಗಂಟೆವರೆಗೂ ನಿಮಗೆ ಫೈನಲ್ ಟೈಮ್ ಇರುತ್ತೆ. ಅದರ ರಿಸಲ್ಟ್ಸ್ ಕೂಡ ಅವತ್ತು 12 ಗಂಟೆಗೆಲ್ಲನೂ ಅನೌನ್ಸ್ ಮಾಡ್ತಾರೆ ನಿಮಗೆ. ಶ್ರೀವಾರಿ ಅರ್ಜಿತಾ ಸೇವಾ ಟಿಕೆಟ್ಸ್, ಕಲ್ಯಾಣೋತ್ಸವ, ಊಂಜಲ್ ಸೇವಾ, ಅರ್ಜಿತ ಬ್ರಹ್ಮೋತ್ಸವ, ಸರ್ವ ಸಹಸ್ರ ದೀಪಾಲಂಕಾರ ಇವುಗಳೆಲ್ಲ ಉತ್ಸವ ಮೂರ್ತಿಗೆ ನಡೆಯುವಂಥ ಸೇವೆಗಳು 21ನೇ ತಾರೀಕು 10 ಗಂಟೆಗೆ ಅನೌನ್ಸ್ ಮಾಡ್ತಿದ್ದಾರೆ. ಮತ್ತು the online ಸೇವಾ ವರ್ಚುವಲ್ ಪಾರ್ಟಿಸಿಪೇಷನ್ ಅಂತ ಇದೆಯಲ್ಲ, ಇದು ಊಂಜಲ್ ಸೇವಾ, ಆರ್ಜಿತ ಬ್ರಹ್ಮೋತ್ಸವಂ, ಸಹಸ್ರ ದೀಪಾಲಂಕಾರ ಈ ಸೇವೆಗಳನ್ನ ವರ್ಚುವಲ್ ಪಾರ್ಟಿಸಿಪೇಷನ್ ಮಾಡಲಿಕ್ಕೆ ಅಂದರೆ ನೀವು TTD ಅವರ SVBC ಅಂತ ಒಂದು ಚಾನಲ್ ಇದೆ, ಅದ್ರ ಮುಖಾಂತರ ಮನೆಯಲ್ಲೇ ಕುತ್ಕೊಂಡು ಲೈವ್ ಆಗಿ ನೋಡ್ಬೋದು. ಅದರ ರಿಜಿಸ್ಟ್ರೇಷನ್ ಮಾಡ್ಕೊಳ್ಲಿಕ್ಕಾಗಿ 21ನೇ ತಾರೀಕು 3 ಗಂಟೆಗೆ ಅನೌನ್ಸ್ ಮಾಡ್ತಿದ್ದಾರೆ. ಮತ್ತು ಅಂಗಪ್ರದಕ್ಷಿಣಾ ಟೋಕನ್ಸ್ನ 23ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ನಿಮಗೆ ಅನೌನ್ಸ್ ಮಾಡ್ತಿದ್ದಾರೆ. ಮತ್ತು senior citizen physically challenged quota ಡಿಸೆಂಬರ್ ತಿಂಗಳ ಟಿಕೆಟ್ಸ್ನ 23ನೇ ತಾರೀಕು 3 ಗಂಟೆಗೆ ಅನೌನ್ಸ್ ಮಾಡ್ತಿದ್ದಾರೆ. ಸ್ಪೆಷಲ್ ಎಂಟ್ರಿ ದರ್ಶನ 300 ರೂಪಾಯಿ ಟಿಕೆಟ್ಸ್ ಇದೆಯಲ್ಲ, ಅದನ್ನು 24ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ನಿಮಗೆ ಅನೌನ್ಸ್ ಮಾಡ್ತಿದ್ದಾರೆ. ನೀವು ಬೆಳಗ್ಗೆ 10 ಗಂಟೆ ಮುಂಚೆನೇ ನಿಮ್ಮ ಆಧಾರ್ ಕಾರ್ಡು ಎಲ್ಲ ಡೀಟೇಲ್ಸ್ನ ತೆಗೆದಿಟ್ಕೊಂಡು ನೀವು ಟ್ರೈ ಮಾಡಿದ್ರೆ 24ನೇ ತಾರೀಕು ನೀವು ಡಿಸೆಂಬರ್ ತಿಂಗಳಿಗೆ ಬುಕ್ ಮಾಡ್ಕೊಬೋದು. ಅವತ್ತಿನ ದಿನವೇ ಸಾಯಂಕಾಲ, ಅಂದರೆ 24ನೇ ತಾರೀಕು 3 ಗಂಟೆಗೆ ನಿಮಗೆ ಅಕಾಮಿಡೇಷನ್ ಎಲ್ಲ ಸೇವೆಗಳಿಗೂ, ನೀವು ಯಾವ ಸೇವೆಗಳಿಗೆ ಬುಕ್ಕಿಂಗ್ ಮಾಡಿದ್ರೋ ಅವತ್ತಿನ ಅಕಾಮಿಡೇಷನ್ಗೆ ನೀವು 24ನೇ ತಾರೀಕು 3 ಗಂಟೆಗೆ ನೀವು ಅಕಾಮಿಡೇಷನ್ ಬುಕ್ಕಿಂಗ್ ಮಾಡ್ಕೊಬೋದು. ನನ್ನ ಈ ಮಾಹಿತಿ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.